ನಾವು ಹಿಂದೂಗಳು, ನಾವು ರಾಮಭಕ್ತರು, ನಾವು ಸನಾತನಿಗಳು. ಏನು ಬಿಜೆಪಿಯವರು ಹಿಂದೂ ಧರ್ಮವನ್ನ, ಹಿಂದುತ್ವವನ್ನ ಏನು ಕಬ್ಜಾ ಮಾಡ್ಕೊಂಡಿದ್ದಾರ? ಸಿದ್ದರಾಮಯ್ಯನವರು ಮಗ ಹೇಳ್ತಾರೆ, ಈ ದೇಶ ಹಿಂದೂ ರಾಷ್ಟ್ರ ಆಗಕೂಡದು, ಒಮ್ಮೆ ಹಿಂದೂ ರಾಷ್ಟ್ರ ಆದರೆ ಇನ್ನೊಂದು ಪಾಕಿಸ್ತಾನ ಆಗತ್ತೆ. ಗೋದ್ರಾದ ಹತ್ಯಾಕಾಂಡ ನಡೆದಂತ ರೀತಿಯಲ್ಲೇ ಇನ್ನೊಂದು ಹತ್ಯಾಕಾಂಡ ಕರ್ನಾಟಕದಲ್ಲಿ ನಡೆಯಲಿಕ್ಕಿದೆ. ಹಾಗಾದ್ರೆ ನೀವು ರಾಷ್ಟ್ರವನ್ನ ರಕ್ಷಿಸ್ತಾ ಇದ್ದೀರೋ, ರಾಷ್ಟ್ರವನ್ನ ಈ ರೀತಿಯ ಭಯೋತ್ಪಾದಕರ ದವಡೆಗೆ ಒಡ್ತಾ ಇದ್ದೀರೋ? ಕರ್ನಾಟಕದಲ್ಲಿ ಮಾತ್ರ Congress ಈ ತರ ಕ್ಷುದ್ರತೆಯಿಂದ, ಕ್ಷುಲ್ಲಕತೆಯಿಂದ ಭಾವನೆಗಳನ್ನು ಒಡೆಯುವ ಕೆಲಸವನ್ನ, ಸಮಾಜವನ್ನ ಒಡೆಯುವ ಕೆಲಸವನ್ನ, ಮನಸ್ಸನ್ನ ಒಡೆಯುವ ಕೆಲಸವನ್ನ ಮಾಡ್ತಾ ಇದೆ. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ನನ್ನ ಶ್ರೋತೃಗಳು ಬಹಳ ನಿರೀಕ್ಷೆಯಿಂದ ನನ್ನ ಮಾತನ್ನ ಪ್ರತಿದಿನವೂ ಕಾಯ್ತೀರಿ ಅನ್ನುವ ಕಾರಣಕ್ಕಾಗಿ ನಾನು ತಾಯಿ ಮನೆಗೆ ಬಂದಿದ್ದೇನೆ. ಆದರೂ ಕೂಡ ಇಲ್ಲಿಯ ಸೀಮಿತ ಅವಕಾಶದಲ್ಲಿ ಮೊಬೈಲ್ ಮೂಲಕ ಇವತ್ತಿನ ವಿದ್ಯಮಾನದ ಬಗ್ಗೆ ಒಂದಿಷ್ಟು ನಿಮ್ಮೊಟ್ಟಿಗೆ ಮಾತನ್ನು ಆಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಾಂತ್ರಿಕ ದೋಷಗಳಾಗ್ಬೋದು, ನಾನು ವಿಚಿತ್ರವಾಗಿ ಕಾಣಬಹುದು, ಏಲಿಯನ್ ಥರವೂ ಕಾಣಬಹುದೇನೋ ಗೊತ್ತಿಲ್ಲ. ಆದರೂ ನೀವು ನನ್ನ ಮಾತನ್ನಷ್ಟೇ ಕೇಳಿಸ್ಕೊಳ್ತೀರಿ ಮತ್ತು ವಿಷಯಕ್ಕಷ್ಟೇ ಸ್ಪಂದಿಸ್ತೀರಿ ಅನ್ನುವ ಭರವಸೆಯಿಂದ ಈ ಮಾತನ್ನಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಪ್ರಾಯಶಃ ನನಗೆ ಅನಿಸ್ತಾ ಇರೋದು ಬೆಂಕಿಯಲ್ಲಿ ತಲೆ ತೋರಿಸ್ಕೊಳ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ಒಂದು ಪ್ರಕ್ಷುಬ್ಧ ವಾತಾವರಣವನ್ನು ಸಾಮಾಜಿಕವಾದಂಥ ವಿದ್ರೋಹಿಗಳು ಮಾಡುವುದು ಬೇರೆ, ಆದರೆ ಆಡಳಿತದ ಪಕ್ಷವೇ ಅಥವಾ ಪಕ್ಷೀಯರೇ ಒಂದು ಇಡೀಯದಾದಂಥ ಒಂದು ರಾಮ ಜಪ, ರಾಮ ಧ್ಯಾನ ಮತ್ತು ರಾಮ ಮಂದಿರದ ಉದ್ಘಾಟನೆಯ ಈ ಸಂಭ್ರಮದ ಕ್ಷಣಗಳನ್ನು ಎದುರು ನೋಡ್ತಾ ಇರುವಂಥ ಇಡೀ ಪ್ರಪಂಚದ, ದೇಶದ, ನಾಡಿನ ಒಂದು ಸಮಸ್ತ ಜನರ ಹೃದಯಕ್ಕೆ ನೀವು ಎಲ್ಲೋ ಒಂದು ಕಡೆ ಒಂದು ಉದ್ವಿಗ್ನತೆಯನ್ನು ಅಥವಾ ಅವರ ಒಂದು ಪ್ರಕ್ಷುಬ್ಧತೆಯನ್ನು ನೀವೇ ಕುಲುಕಿ, ನೀವೇ ಮೆಟ್ಟಿ, ನೀವೇ ಕೆದಕಿ ಅದನ್ನು ಆಸ್ವಾದಿಸುವ ಮತ್ತು ಆಹ್ವಾನಿಸುವ ಈ ಪ್ರಕ್ರಿಯೆ ಇದೆಯಲ್ಲ, ಇದು ಅತ್ಯಂತ ಭಯಾನಕವಾದದ್ದು ಅಂತ ಅನಿಸ್ತದೆ ನನಗೆ. ಕಳೆದ ಒಂದು ವಾರ 10 ದಿನದಿಂದ ನನಗೆ ಆಹ್ವಾನ ಬರಲಿಲ್ಲ ಅನ್ನೋದರಿಂದ ಆರಂಭ ಆಯಿತು, ಆಹ್ವಾನ ಬಂದಿದೆ ಅನ್ನೋದಾಯಿತು, ರಾಮ ಯಾಕೆ ಅಲ್ಲಿಯೇ ಪ್ರತಿಷ್ಠಾಪನೆಗೊಳ್ಳಬೇಕು ಅಂತಾಯಿತು, ಸಿದ್ದರಾಮಯ್ಯನವರೇ ಸ್ವತಃ ರಾಮ ಅಂತ ಉದ್ಘೋಷ ಆಯಿತು. ಆಮೇಲೆ ಕಾರ್ಯಕರ್ತರು ಇಡೀ ರಾಮ ಜನ್ಮಭೂಮಿಯ ಹೋರಾಟದಲ್ಲಿ ಭಾಗವಹಿಸಿದಂಥ ಹಿಂದೂ ಕಾರ್ಯಕರ್ತರ 31-32 ವರ್ಷದ ಕೇಸುಗಳನ್ನು ಮತ್ತೆ ರಿಓಪನ್ ಮಾಡಲಾಯಿತು. ಆಮೇಲೆ ಪ್ರತಿ ಒಬ್ಬ ಮನುಷ್ಯನೂ ಕೂಡ ನಮ್ಮ ದೇಶದ ದೇಶೀಯತೆಯ, ಸನಾತನತೆಯ ಮತ್ತು ಹಿಂದೂ ಧರ್ಮದ ರಾಮನ, ಕೃಷ್ಣನ ಇತ್ಯಾದಿ ಬೇರೆ ಬೇರೆ ರೀತಿಯ ನೆಲೆಗಳನ್ನು ಇಟ್ಟುಕೊಂಡು ಎಲ್ಲರೂ ಬಾಯಿಗೆ ಬಂದ ಹಾಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಈ ಕಾಂಗೈಗಳು. ಏನಾಗಿದೆ ಇವರಿಗೆ? ಒಂದು ಕಡೆ ನಾವು ಹಿಂದೂಗಳು, ನಾವು ರಾಮಭಕ್ತರು, ನಾವು ಸನಾತನಿಗಳು, ಏನು ಬಿಜೆಪಿಯವರು ಹಿಂದೂ ಧರ್ಮವನ್ನ, ಹಿಂದುತ್ವವನ್ನ ಏನು ಕಬ್ಜಾ ಮಾಡ್ಕೊಂಡಿದ್ದಾರ, ಗುತ್ತಿಗೆ ತಗೊಂಡಿದ್ದಾರ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತೀರಿ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರಿಗೆ ಯಾಕೆ ನೀವು ಆಹ್ವಾನ ಕೊಟ್ಟಿಲ್ಲ ಅಂತೀರಿ. ಇದರ ಮಧ್ಯೆ ಸಿದ್ದರಾಮಯ್ಯನವರ ಮಗ ಹೇಳ್ತಾರೆ, ಈ ದೇಶ ಹಿಂದೂ ರಾಷ್ಟ್ರ ಆಗಕೂಡದು, ಒಮ್ಮೆ ಹಿಂದೂ ರಾಷ್ಟ್ರ ಆದರೆ ಇನ್ನೊಂದು ಪಾಕಿಸ್ತಾನ ಆಗತ್ತೆ. ಅದರ ಮಧ್ಯೆ ಒಬ್ಬ ಗ್ರೇಟೆಸ್ಟ್ ರಾಜಕಾರಣಿ, ಅವರು ಪಕ್ಷದ ಒಳಗೂ ಸಮಸ್ಯೆ, ಪಕ್ಷದ ಹೊರಗೂ ಸಮಸ್ಯೆ, ನಾಡಿಗೂ ಸಮಸ್ಯೆ, ದೇಶಕ್ಕೂ ಸಮಸ್ಯೆ, ಅವರೇ ಒಂದು ಸಮಸ್ಯೆ. ಅದ್ಯಾರು ಅಂತಂದ್ರೆ ಏಕಮೇವಾದ್ವಿತೀಯ ಬಿ.ಕೆ.ಹರಿಪ್ರಸಾದ್. ಅವರು ಮೋದಿಯವರನ್ನೂ ಬಿಟ್ಟಿಲ್ಲ, ದೇಶವನ್ನೂ ಬಿಟ್ಟಿಲ್ಲ, ವಾಜಪೇಯಿಯವರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಿಡುವುದಿಲ್ಲ. ಅವರೊಂಥರ ಅಂತರ್ಪಿಶಾತಿ ಇದ್ದಾಗೆ. ಈ ನಮ್ಮಲ್ಲಿ ಈ ಒಂದು ರೀತಿಯ ಆ ಕಡೆನೂ ಸಲ್ಲುವುದಿಲ್ಲ, ಈ ಕಡೆನೂ ಸಲ್ಲುವುದಿಲ್ಲ, ತ್ರಿಶಂಕು ಸ್ವರ್ಗ ಅಂತಾರಲ್ಲ. ಸಿದ್ದರಾಮಯ್ಯನವರ ಮೇಲೆ ಏಕಾಏಕಿ ದಾಳಿ ನಡೆಸ್ತಾರೆ. ಸಿದ್ದರಾಮಯ್ಯನವರು ಎಲ್ಲರ ಒಂದು ಭವಿಷ್ಯವನ್ನು ನಾಶ ಮಾಡುವಂತ ಒಬ್ಬ ರಕ್ಕಸ ರಾಜಕಾರಣಿ ಅಂತಲೂ ಹೇಳ್ತಾರೆ. ಆದರೆ ಅದೇ ರೀತಿಯಲ್ಲಿ ನಾನೊಬ್ಬ ಕಾಂಗ್ರೆಸ್ಸಿನ ಮೂಲಭೂತವಾದಂಥ ಕಾಂಗ್ರೆಸ್ಸಿಗ ಅಂತಲೂ ತೋರಿಸ್ಕೊಳ್ತಾರೆ. ಎಂಥ ಹುಚ್ಚುತನದ ಪರಮಾವಧಿ ಅಂತಂದ್ರೆ, ಪ್ರಾಯಶಃ ಬೇರೆ ಯಾವುದೇ ದೇಶದಲ್ಲಾಗಿದ್ರು ಅಥವಾ ಯೋಗಿನಾಥ್ ಅವರ ಸರ್ಕಾರದಲ್ಲೇ ಆಗಿದ್ರು ಕೂಡ ಇವತ್ತು ಅವರು ಕೊಟ್ಟಂತ ಹೇಳಿಕೆಗೆ ಅವರನ್ನ ಬಂಧಿಸಲಾಗ್ತಾ ಇತ್ತು. ಯಾಕೆಂದ್ರೆ ರಾಜ್ಯದ ಮತ್ತು ರಾಷ್ಟ್ರೀಯ ಸುರಕ್ಷತೆಯ ವಿಚಾರದಲ್ಲಿ ಅತ್ಯಂತ ಹುಡುಗಾಟವನ್ನ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಅಥವಾ ಗಂಭೀರವಾದಂಥ ಒಂದು ಘಟಿಸುವ ಘಟನೆಗೆ ಅವರು ಈಗಲೇ ಅದಕ್ಕೆ ಒಂದು ಪೂರ್ವಾನುಮತಿಯನ್ನ ಕೊಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. 2002ರ ಅತ್ಯಂತ ಕಹಿ ಘಟನೆ, ವಿಶ್ವವನ್ನೇ ಬೆಚ್ಚಿ ಬೀಳಿಸಿದಂಥ ಘಟನೆ, ಕರಸೇವಕರನ್ನ ಮಾರಣ ಹೋಮ ಮಾಡಿದಂಥ ಘಟನೆ ಗೋದ್ರಾ ಘಟನೆ. ಗೋದ್ರಾ ಘಟನೆ ಮೋದಿಯವರ ಬದುಕಿನಲ್ಲೂ ಬಹಳ ಅದ್ಭುತವಾದಂಥ ಮತ್ತು ವಿಕಾರವಾದಂಥ, ವಿಕ್ಷಿಪ್ತವಾದಂಥ, ಚಾರಿತ್ರಿಕವಾದಂಥ ಕೆಲಸ ಮಾಡಿದಂಥ ಘಟನೆ. ಇಡೀ ರಾಮಲಲ್ಲಾನ ಹೋರಾಟದ ಒಂದು ನಿರ್ಣಾಯಕವಾದ ಘಟನೆ. ಬಹುಶಃ ಬಾಬ್ರಿ ಮಸೀದಿಯನ್ನ ನೆಲಸಮ ಮಾಡಿದಂಥ ಘಟನೆಯನ್ನು ಬಿಟ್ಟರೆ ಗೋದ್ರಾ ಹತ್ಯಾಕಾಂಡ ಇದೆಯಲ್ಲ, ಅದು ಪ್ರತೀಕಾರದ ಒಂದು ಪ್ರಜ್ವಲಿತವಾದಂಥ ಇತಿಹಾಸದ ಬೆಂಕಿ. ಅದನ್ನ ನೆನಪು ಮಾಡುವಂಥ, ಆ ಕರಾಳ ನೆನಪಿಗೆ ಮತ್ತೆ ಒಂದು ತುಪ್ಪ ಸುರಿಯುವಂಥ, ಆ ಇಡೀಯದಾದಂಥ ಬೀಭತ್ಸವಾದಂಥ ಘಟನೆಯನ್ನ ಮತ್ತೆ ಮರುಕಳಿಸುವಂಥ ಒಂದು ಮಾತನ್ನ ಬಿ.ಕೆ.ಹರಿಪ್ರಸಾದ್ ಮಾತಾಡ್ತಾರೆ ಅಂತಾದ್ರೆ ಅವರ ನಾಲಿಗೆಯನ್ನ ಏನ್ ಮಾಡಬೇಕು?
ಅವ್ರು ಹೇಳ್ತಾರೆ, ಎಲ್ಲರೂ ರಾಮ ಮಂದಿರದ ಉದ್ಘಾಟನೆಗೆ ಹೋಗ್ತಾ ಇದ್ದಾರೆ, ಅವರನ್ನ ಸಂಪೂರ್ಣವಾಗಿ ರಕ್ಷಿಸುವಂತ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡಬೇಕು. ಯಾಕೆಂತಂದ್ರೆ ಗೋದ್ರಾದ ಹತ್ಯಾಕಾಂಡ ನಡೆದಂತ ರೀತಿಯಲ್ಲೇ ಇನ್ನೊಂದು ಹತ್ಯಾಕಾಂಡ ಕರ್ನಾಟಕದಲ್ಲಿ ನಡೆಯಲಿಕ್ಕಿದೆ, ನಡೆಯುತ್ತದೆ, ಆ ಪ್ರಯತ್ನ ನಡೀತಾ ಇದೆ. ನನಗೆ ನನ್ನದೇ ಆದಂಥ ಒಂದು ಮಾಹಿತಿ ಇದೆ, ಸುದ್ದಿ ಇದೆ, ಮೂಲ ಇದೆ, ಆ ಪ್ರಯತ್ನ ನಡೀತಾ ಇದೆ ಅನ್ನುವಂಥ ಮಾತನ್ನ ಆಡ್ತಾರೆ. ಹಾಗಾದ್ರೆ ಸರ್ಕಾರ ಇವರದೇ ಇದೆ, ಸರ್ಕಾರದ ಸಂಪೂರ್ಣ ಜವಾಬ್ದಾರಿ ಇದನ್ನು ತಡೆಯುವುದು ಮತ್ತು ರಾಮ ಮಂದಿರದ ಉದ್ಘಾಟನೆಗೆ ಹೋಗುವವರನ್ನ ರಕ್ಷಿಸುವುದು ಅಂತಾರೆ. ಈ ಮಾತಿನ ಹಿಂದೆ ಏನಿದೆ? ನಿಜವಾಗಿಯೂ ನಿಮಗೆ ಅದರ ಮೂಲ ಗೊತ್ತಿದೆ ಅಂತಾದರೆ ನೀವು ಯಾರೋ ಕೇಳಿದಾಗ ಅಥವಾ ನನ್ನನ್ನು ಕೇಳಿದಾಗ, ನನ್ನನ್ನು ಪ್ರಶ್ನಿಸಿದಾಗ ನಾನು ಉತ್ತರ ಕೊಡ್ತೇನೆ, ಹೇಳ್ತೇನೆ ಅನ್ನುವಂಥ ಉದ್ದಟತನವನ್ನು ಮತ್ತು ರಾಷ್ಟ್ರದ್ರೋಹವನ್ನು ನೀವು ಮಾಡ್ತಿರ್ಲಿಲ್ಲ. ಯಾಕೆಂತಂದ್ರೆ ಒಂದು ಇಂಥ ಹತ್ಯಾಕಾಂಡಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ ಅಂತಾದ್ರೆ ಆ ಪ್ರಯತ್ನ ನಡೆಸ್ತಾ ಇರುವ ಮೂಲ ನಿಮಗೆ ಗೊತ್ತಾಯ್ತು ಅಂತ ಗೊತ್ತಿದೆ ಅಂತಾಯ್ತು, ಪ್ರಯತ್ನ ಮಾಡ್ತಾ ಇದ್ದಂಥ ಜನಗಳು ನಿಮಗೆ ಗೊತ್ತಿದೆ ಅಂತಾಯ್ತು, ಅಂತ ರಾಷ್ಟ್ರದ್ರೋಹಿಗಳು ನಿಮ್ಮ ಸಂಪರ್ಕದಲ್ಲಿದ್ದಾರೆ ಅಂತಾಯ್ತು. ಹಾಗಾದ್ರೆ ನೀವು ರಾಷ್ಟ್ರವನ್ನ ರಕ್ಷಿಸ್ತಾ ಇದ್ದೀರೋ, ರಾಷ್ಟ್ರವನ್ನ ಈ ರೀತಿಯ ಭಯೋತ್ಪಾದಕರ ದವಡೆಗೆ ಒಡ್ತಾ ಇದ್ದೀರೋ? ಜನ ಕೇಳುವ ಪ್ರಶ್ನೆ ಇದು. ನೀವೇನ್ ಮಾಡಬೇಕಿತ್ತು? ಒಬ್ಬ ಮುತ್ಸದ್ದಿ ರಾಜಕಾರಣಿ ಆದ್ರೆ ಈ ರಾಜ್ಯದ ಜನರನ್ನ, ಅವರು ಕರಸೇವಕರೇ ಆಗಿರಲಿ, ರಾಮ ಸೇವಕರೇ ಆಗಿರಲಿ, ಅಥವಾ ಅಲ್ಲಾನ ಸೇವಕರೇ ಆಗಿರಲಿ, ಯೇಸುವಿನ ಸೇವಕರೇ ಆಗಿರಲಿ, ಯಾರೇ ಆದರೂ ಅವರು ಜನಸಾಮಾನ್ಯರು, ಅವರು ಮುಗ್ಧರು, ಅವರು ಆಧ್ಯಾತ್ಮಿಕರು. ಅಂಥವರ ಒಂದು ಜೀವರಕ್ಷಣೆ ನಿಮ್ಮಂಥ ರಾಜಕಾರಣಿಯ ಮೂಲಭೂತವಾದ ಕರ್ತವ್ಯ ಅದು. ನೀವು ರಾಜಕೀಯದಲ್ಲಿ ಏನನ್ನ ಸಾಧಿಸ್ತಿರೋ, ಏನು ಕಡಿದು ಉಳಿಸ್ತಿರೋ, ಸಮಾಜಕ್ಕೆ ಪೂರಕವಾಗಿ ನೀವೇನು ಕೆಲಸ ಮಾಡ್ತಿರೋ ಬಿಡ್ತಿರೋ ನಮಗೆ ಅರಿವಿಲ್ಲ. ಆದರೆ ನೀವು ಜನರಕ್ಷಣೆಯನ್ನ, ಜನರ ಜೀವರಕ್ಷಣೆಯನ್ನ ನೀವು ಮಾಡಬೇಕು. ಆದರೆ ಜನರ ಜೀವದೊಟ್ಟಿಗೆ ನೀವು ಚೆಲ್ಲಾಟವನ್ನು ಆಡಕೂಡದು. ನೀವೀಗ ಆಡ್ತಾ ಇರುವ ರೀತಿ ನೀವು ಜನರ ಜೀವದೊಟ್ಟಿಗೆ ಚೆಲ್ಲಾಟ ಆಡ್ತಾ ಇದ್ದೀರಿ. ಹಾಗಾದರೆ ನಿಮ್ಮ ಸರ್ಕಾರವನ್ನೇ ನೀವು ಇಕ್ಕಟ್ಟಿಗೆ ಸಿಲುಕಿಸ್ಲಿಕ್ಕೆ ಹೊರಟಿದ್ದೀರಾ? ನಿಮ್ಮ ಸರ್ಕಾರವನ್ನೇ ನೀವು ಒಂದು ಭದ್ರತೆ ಮತ್ತು ಅಭದ್ರತೆಯ ಒಂದು ಇಡೀ ಒಂದು ರೇಖೆಯನ್ನು ಹಾಕಿ ಈ ಸರ್ಕಾರ ಏನು ಮಾಡ್ತದೆ ಅಂತ ಪಂತಾವನ ಕೊಡ್ತಾ ಇದ್ದೀರಾ? ಅಥವಾ ರಾಮ ಮಂದಿರದ ಉದ್ಘಾಟನೆಗೆ ಇಲ್ಲಿಂದ ಭಾವನಾತ್ಮಕವಾಗಿ ಭಾವಾವೇಶದಿಂದ ನಮ್ಮ ದೇಶದ ಒಂದು ಪುನರುತ್ಥಾನದ ಪ್ರಕ್ರಿಯೆಯಲ್ಲಿ ನಾನು ಕಣ್ಸಾಕ್ಷಿ ಆಗಬೇಕು ಅಂತ ಹೊರಟಂತ ಆ ರಾಮ ಭಕ್ತರನ್ನ ಹೆದರಿಸ್ತಾ ಇದ್ದೀರಾ?
ಅಥವಾ ಅವರ ಹೋಗುವಿಕೆಯನ್ನು ತಡೆಗಟ್ತಾ ಇದ್ದೀರಾ? ಅಥವಾ ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲಿ ಈ ರಾಮಲಲ್ಲಾನ ಉದ್ಘಾಟನೆಯ ಈ ಸಂಭ್ರಮಕ್ಕೆ ನೀವು ಕೊಳ್ಳಿ ಇಡ್ಲಿಕ್ಕೆ ಹೊರಟಿದ್ದೀರಾ? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಸಾರ್ವಜನಿಕವಾಗಿ ಈ ಗುಟ್ಟನ್ನ, ಈ ಮೂಲವನ್ನ ನೀವು ಪ್ರಚುರಪಡಿಸತಕ್ಕದ್ದು. ಅದರ ಜೊತೆಗೆ ರಾಷ್ಟ್ರೀಯ NIA ಇರ್ಬೋದು ಅಥವಾ ರಾಜ್ಯದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ರಾಷ್ಟ್ರೀಯ ರಕ್ಷಣಾ ವ್ಯವಸ್ಥೆಗೆ ಅದರ ಒಂದು ಮೂಲಭೂತವಾದಂಥ ವ್ಯಕ್ತಿಗಳಿಗೆ ಮತ್ತು ಅದರ ನೆಲೆಗೆ ನಿಮ್ಮಲ್ಲಿರುವ ಮಾಹಿತಿಯನ್ನು ನೀವು ತಕ್ಷಣಕ್ಕೆ ಹಂಚಿಕೊಳ್ಳತಕ್ಕದ್ದು. ನಮ್ಮ ರಾಜ್ಯ ಸರ್ಕಾರ ಎಂಥ ನಿರ್ಲಜ್ಜ ಸರ್ಕಾರ ಅಂತಂದ್ರೆ, ಇವತ್ತಿನವರೆಗೂ ಬಿ.ಕೆ.ಹರಿಪ್ರಸಾದ್ ಹೇಳಿದ ಹೇಳಿಕೆಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. hariprasad ಅವರ ಹೇಳಿಕೆಯನ್ನ ನೀವೊಮ್ಮೆ ಗಮನಿಸಿ.
ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಎಲ್ಲ ರೀತಿಯ ಕಟ್ಟೆಚ್ಚರಗಳನ್ನು ಸಹ ವಹಿಸಿಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯ ಅಹಿತಕರವಾದ ಘಟನೆ ನಡಲಿಕ್ಕೆ ಅವಕಾಶ ಕೊಡಬಾರ್ದು. ಯಾರ್ಯಾರು ಅಯೋಧ್ಯೆಗೆ ಹೋಗ್ತಾರೋ ಅವ್ರಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯ ಬಂದೋಬಸ್ತನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂದರೆ ನಾವು ಮತ್ತೊಂದು ಗೋಧ್ರಾನ ಕರ್ನಾಟಕದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಬಾಬ್ರಿ ಮಸ್ಜಿದ್ ಧ್ವಂಸ ಮಾಡಿರ್ತಕ್ಕಂಥದ್ದು ಅಪರಾಧ, ಅದನ್ನು ಯಾರೂ ಅಲಗೇಳೋದಿಲ್ಲ ಅಥವಾ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿಲ್ಲ. ಇದು ಮಾಡ್ತಾ ಇರೋದು ವಿಶ್ವಗುರು. ವಿಶ್ವಗುರು ಯಾವ ಧರ್ಮಕ್ಕೆ ಸೇರಿದ್ದಾರೆ ಅನ್ನೋದು ಇನ್ನೂ ಸಹ ಗೊತ್ತಿಲ್ಲ. ಅಮಿತ್ ಶಾ ಯಾವ ಧರ್ಮಕ್ಕೆ ಸೇರಿದ್ದಾರೆ ಅಂತ ಗೊತ್ತಿಲ್ಲ. ಅವರೇನು ಧರ್ಮಗುರುಗಳ? ಇದು ರಾಜಕೀಯ ಕಾರ್ಯಕ್ರಮ. ರಾಮ ಮಂದಿರ ಉದ್ಘಾಟನೆ ಮಾಡ್ತಕ್ಕಂಥದ್ದು ಇದು ಧಾರ್ಮಿಕ ಕಾರ್ಯಕ್ರಮ ಇಲ್ಲ, ಇದು ರಾಜಕೀಯ ಕಾರ್ಯಕ್ರಮ. ಇದನ್ನು ರಾಜಕೀಯವಾಗಿ ನೋಡಬೇಕಾಗುತ್ತೆ ವಿನಃ ಧಾರ್ಮಿಕವಾಗಿ ನೋಡ್ಲಿಕ್ಕೆ ಆಗೋದಿಲ್ಲ.
ಗಮನಿಸಿದ್ರಲ್ಲ? ಅದಕ್ಕೆ ಪ್ರತಿಕ್ರಿಯೆಯಾಗಿ ನಮ್ಮ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಹೇಳಿದ ಹೇಳಿಕೆಯನ್ನು ಗಮನಿಸಿ.
ನಮಗೆ ಯಾವ ಮಾಹಿತಿನೂ ಇಲ್ಲ ಆ ರೀತಿದ್ದು. ಒಂದು ವೇಳೆ ಆ ರೀತಿ ಬಂದಾಗ ನಾವು ಹ್ಯಾಂಡಲ್ ಮಾಡೋದಕ್ಕೆ ನಮ್ಮ ಇಲಾಖೆ ಸಮರ್ಥವಾಗಿದೆ. ಅಂತ ಏನು ಘಟನೆಗಳಾಗೋದಕ್ಕೆ ನಾವು ಬಿಡೋದಿಲ್ಲ. ಅದು ಸಂದರ್ಭ ಬಂದಾಗ ಕೇಳೋಣ.
ನೋಟಿಸ್ ಕೊಡ್ತೀರಾ? ಅಲ್ಲ, ಸೂಕ್ಷ್ಮ ವಿಚಾರ, ಸಾವಿರಾರು ಜನ
ಅದೆಲ್ಲ ನಮಗೆ ಇಲಾಖೆಯಲ್ಲಿ we know how to handle it. ನೋಡೋಣ, ವಿಚಾರ ಮಾಡೋಣ. ಯಾಕೆಂದರೆ ಅವರು ಹಿರಿಯ ನಾಯಕರಿದ್ದಾರೆ, ಅವ್ರು ಹೇಳುವಾಗ ಅವ್ರ ಹತ್ರ ಒಂದಿಷ್ಟು ಮಾಹಿತಿ ಇರಬೇಕಲ್ವಾ?
ಅಲ್ಲ, ನೀವು ನೋಟಿಸ್ ಕೊಟ್ಟು ಕರಿತೀರಾ ಅಂತ
ಏನು ಅಗತ್ಯ ಇಲ್ಲ, ನೋಟಿಸ್ ಕೊಡೋ ಅಂತ ಅಗತ್ಯ ಇಲ್ಲ.
ಸರ್? ಕೊನೆ ಪ್ರಶ್ನೆ.
ಎಲ್ಲ ಹೇಳಿಕೆಗಳು ಬಂದವರಿಗೆಲ್ಲ ನಾವು ನೋಟಿಸ್ ಕೊಡ್ತಾ ಹೋದರೆ ಎಷ್ಟು ಜನಕ್ಕೆ ಕೊಡ್ತೀರಿ?
ಯತೀಂದ್ರ ಅವರನ್ನು. ಹಾಂ ಸರ್. ಅಲ್ಲ ಅಲ್ಲ ಸರ್, ಈಗ ನಿಮ್ಮ ಪಕ್ಷದವರೇ ದೊಡ್ಡ ನಾಯಕರು ಅಂತ ಸರ್.
ಯಾವ ಪಕ್ಷದನಾಗಲಿ ಯಾವ ಪಕ್ಷದವರಾಗಲಿ ಸೆನ್ಸಿಟಿವ್ ಮ್ಯಾಟರ್ಸ್ ಇರುವಾಗ ನಾವು ಅದನ್ನು ಗ್ರಹಿಸ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಮ್ಮ ಇಂಟೆಲಿಜೆನ್ಸ್ ಸೋರ್ಸಸ್ಸು ಈಗ ನೋಡ್ತಾರೆ, ಈ ಆ್ಯಂಗಲ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ವಿಚಾರ ಅವರು ಗಮನಿಸ್ತಾರೆ. ಒಂದು ವೇಳೆ ಆ ರೀತಿ ಇತ್ತು ಅಂತಂದರೆ ಅದನ್ನು ನಾವು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅದು ಮಾಡ್ತೀವಿ.
ಎರಡನ್ನು ನೋಡಿದ್ರಲ್ಲ, ಎಷ್ಟು ಬೇಜವಾಬ್ದಾರಿ ಹೇಳಿಕೆ ನೋಡಿ. ನಮಗೇನು ಮಾಹಿತಿ ಇಲ್ಲ, ನಮಗೇನು ಗೊತ್ತಿಲ್ಲ. ರಾಗಿಗುಡ್ಡದ ಗಲಾಟೆಯು ನಿಮಗೆ ಗೊತ್ತಿರಲಿಲ್ಲ.
ಪಬ್ಲಿಕ್ ಅಲ್ಲಿ ಇಡೀಯದಾಗಿ ಅವರು ಜಳಪಿಸಿದ ಕತ್ತಿಯ ಮೆರವಣಿಗೆಯು ನಿಮಗೆ ಗೊತ್ತಿರಲಿಲ್ಲ, ನೆನಪಿಡಿ. ಆದರೆ ನಿಮಗೆ ಗೊತ್ತಿದೆ ಏನು ಗೊತ್ತಾ? 2017 ಡಿಸೆಂಬರ್ 3ರಂದು ನಡೆದಂತ ದತ್ತಪೀಠದ ಘಟನೆ, ಅಲ್ಲಿ ಒಂದು ನಿಷೇಧಿತ ಪ್ರದೇಶದಲ್ಲಿ ಭಗವದ್ಧ್ವಜವನ್ನ ಹಾರಿಸಿದ ಕಾರಣಕ್ಕಾಗಿ 14 ಜನರ ಮೇಲೆ ಕೇಸ್ ಹಾಕಿದಂತ ಘಟನೆ. ತುಡುಕೂರು ಮಂಜು ಅವರು ಫಸ್ಟ್ ನಮ್ಮ ಕೇಸಲ್ಲಿ ಮೊದಲಿಗರಾಗಿ ನಿಲ್ತಾರೆ. ಅದರ ನಂತರ 13 ಜನ ನಿಲ್ತಾರೆ. ಅವರ ಕೇಸನ್ನು ಏನ್ ಮಾಡಿದಿರಿ? ಹಿಂದಿನ ಬಿಜೆಪಿ ಸರ್ಕಾರ ಇದೇ ರೀತಿಯಲ್ಲಿ ನಡೆದಂಥ ಹಿಂದೂಗಳ ಮೇಲೆ ನಡೆದಂಥ ಕೇಸುಗಳಿಗೆ ಸಂಬಂಧಪಟ್ಟು ಅದನ್ನೆಲ್ಲವನ್ನೂ ವಾಪಸ್ ತೆಗೆದುಕೊಳ್ಳುವಂಥ ಕೆಲಸವನ್ನ ಮಾಡಿತ್ತು. ಆದರೆ ಎಕ್ಸೆಪ್ಟ್ 2017ರ ಡಿಸೆಂಬರ್ 13ರ ದತ್ತಪೀಠದ ಘಟನೆ. ಯಾಕೆಂತಂದ್ರೆ ಅದಕ್ಕೆ ಚಾರ್ಜ್ ಶೀಟ್ ಹಾಕಿರಲಿಲ್ಲ. ಚಾರ್ಜ್ ಶೀಟ್ ಹಾಕದೇನೆ ಯಾವ ಘಟನೆಯನ್ನು ಸರ್ಕಾರ ಹಿಂದೆ ತೆಗೆದುಕೊಳ್ಳಿಕ್ಕಾಗಲಿಲ್ಲ. ಹಾಗಾದರೆ 2017ರಿಂದ 7-8 ವರ್ಷಗಳಲ್ಲಿ ಯಾಕೆ ಚಾರ್ಜ್ ಶೀಟ್ ಹಾಕಿಲ್ಲ? ಯಾವುದೇ ಪ್ರಕರಣವನ್ನ 1ರಿಂದ 1.5 2 ವರ್ಷದ ಒಳಗಡೆ ಚಾರ್ಜ್ ಶೀಟ್ ಹಾಕತಕ್ಕದ್ದು. ಕೇಳಿ, ಒಬ್ಬ ಲಾಯರ್ ಮಾತಾಡ್ತಾರೆ, ಕೇಳಿ ಅದ್ರ ಬಗ್ಗೆ.
ಈ ತುಡುಕೂರು ಮಂಜು ಮತ್ತು ಇತರರು ಭಗವದ್ಧ್ವಜವನ್ನು ನಿಷೇಧಿತ ಪ್ರದೇಶದಲ್ಲಿ ಹಾರಿಸಿರು ಅಂತೇಳಿ ಆ ದಿನ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ರು. ಒಟ್ಟು 14 ಜನಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡೋ ಉದ್ದೇಶದಿಂದ ಇತ್ತೀಚೆಗೆ ಬಂದಂಥ ಸರ್ಕಾರದಿಂದ ಈ ಒಂದು ಘಟನೆ ಆಗಿದೆ. ಆದರೆ ಹಿಂದೆ ಸರ್ಕಾರ ಈ ಎಲ್ಲ ಪ್ರಕರಣಗಳಿಗೂ ಕೂಡ ಮನವಿ ಕೊಟ್ಟಿತ್ತು, ಏನು ಈ ಸಂದರ್ಭ ನಡೆದಂಥ ಪ್ರಕರಣಗಳನ್ನ ಹಿಂತೆಗಿಲಿಕ್ಕೆ. ಆದರೆ ಇದನ್ನ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ತಾರೆ, ಹಾಗೆ ಇಟ್ಕೊಂಡು ಸುಮಾರು 5 ವರ್ಷಗಳ ಕಾಲ ಈಗ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿ ನ್ಯಾಯಾಲಯಕ್ಕೆ ಸಲ್ಲಿಸಿದರೆ ಆ ಸಂಬಂಧ ಸಮನ್ಸ್ ಆರೋಪಿಗಳಿಗೆ ಬಂದಿದೆ. ಸಾಮಾನ್ಯವಾಗಿ ಯಾವುದೇ ಪ್ರಕರಣದಲ್ಲಿ 1 ವರ್ಷ 2 ವರ್ಷದಲ್ಲಿ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ತಾರೆ ಚಾರ್ಜ್ ಶೀಟನ್ನು.
ಕ್ಯಾಮ್ರಾ
ಆದರೆ ಪ್ರಕರಣದಲ್ಲಿ ಸುಮಾರು 5 ವರ್ಷ ಆದರೂ ಕಳೆದ್ರೂ ಕೂಡ ಚಾರ್ಜ್ ಶೀಟನ್ನು ಸಲ್ಲಿಸ್ದಲೇ ಈಗ ಬಂದಂಥ ಅಧಿಕಾರಿಗಳು ಏನು ಹೊಸದಾಗಿ ಬಂದಿದ್ದಾರೆ ಈಗ ಠಾಣೆಗೆ, ಅವರು ಈಗ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದ್ದಾರೆ.
ಯಾವ ಸಲ್ಲಿಸಿ
ಕಾನೂನಿನ ಅವಕಾಶವಿಲ್ಲ, ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಅದಕ್ಕೆ ಯಾವುದೇ ಸಕಾರಣಗಳನ್ನು ಕೂಡ ಕೊಟ್ಟಿಲ್ಲ. ಇಷ್ಟು ವರ್ಷ ಯಾಕೆ ತಡವಾಗಿದೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಿಕ್ಕೆ, ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಲಿಕ್ಕೆ ಯಾಕೆ ತಡವಾಗಿದೆ ಅನ್ನೋದು ಕೂಡ ಕಾರಣಗಳು ಕೂಡ ದೋಷಾರೋಪಣೆ ಪಟ್ಟಿಯಲ್ಲಿ ಇಲ್ಲ. ಬಟ್ ಇದು ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ದಲೇ ಇದ್ದಿದ್ರಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಪ್ರಕರಣ.
ಎತ್ತಲಲ್ಲ, ಡಿಸ್ಪ್ಲೇನೇ ಕಾಣಿಸ್ತಿಲ್ಲವಲ್ಲ.
ನ್ಯಾಯಾಲಯಕ್ಕೆ ಬಂದಿದ್ರೆ ಇದು ಇನ್ನು ಹಿಂಪಡೆದು ಆಗೋಗಿರೋದು.
ಹ್ಞೂ.
ಇವರು ಚಾರ್ಜ್ ಶೀಟ್ ಹಾಕೇ ಇಲ್ವಲ್ಲ.
ಅಂದರೆ ಸರ್ಕಾರದ.
ಇಂಥ ಒಂದು ಕಾನೂನಿನ ಕಟ್ಟಳೆ ಇರುವಾಗ ಚಾರ್ಜ್ ಶೀಟನ್ನು ಹಾಕದೇನೆ ಈಗ ನೀವು ಚಾರ್ಜ್ ಶೀಟ್ ಹಾಕ್ತೀರಿ ಯಾಕೆ? ಅಲ್ಲಿ ಹುಬ್ಬಳ್ಳಿಯಲ್ಲಿ ಅದು ಪೂಜಾರಿ ಇರಬಹುದು, ಮತ್ತೊಬ್ರು ಇರ್ಬೋದು, 2 ಜನ ಬದುಕಿದ್ದವರನ್ನ ಅರೆಸ್ಟ್ ಮಾಡಿದ್ರು. ಒಬ್ಬರಿಗೆ ಜಾಮೀನಾಗಿದೆ, ಒಬ್ಬರಿಗೆ ಇವತ್ತು ವಿಚಾರಣೆ ಆಗಿದೆ. ಇವತ್ತು ಸರ್ಕಾರಿ ವಕೀಲರು ಮತ್ತು ಪೂಜಾರಿ ಅವರ ವಕೀಲರ ಮಧ್ಯೆ ವಾದ ವಿವಾದಗಳಾಗಿದೆ, ಆಲಿಸಿದ್ದಾರೆ ಕೋರ್ಟು. ಬಹುಶಃ ಈಗ ನಾನು ಮಾತಾಡ್ತಾ ಇರುವ ಇವತ್ತಿನ ಹೊತ್ತಿನಲ್ಲಿ ಅವರಿಗೆ ಜಾಮೀನು ಸಿಗಬಹುದು. ಅವರ ಮೇಲೆ ಈ 31 ವರ್ಷದಲ್ಲಿ ಒಂದೇ ಸಮನ್ಸು ಜಾರಿಯಾಗಿಲ್ಲ.
ಯಾವುದೋ ಒಂದೆರಡು ಪೆಟ್ಟಿ ಕೇಸಲ್ಲಿ ಅವರು ಏನೋ ಒಂದು ಅವರ ಹೆಸರು ಬಂದದ್ದು ಬಿಟ್ಟರೆ ಅವರು ಹುಬ್ಬಳ್ಳಿಯಲ್ಲೇ ಇದ್ದಾರೆ ಅನ್ನೋದಕ್ಕೆ ಪೂರ್ಣ ದಾಖಲೆ ಇದೆ. ತಾವು ಹೇಳ್ತೀರಿ, ಏನು ಹೇಳ್ತೀರಿ? ತಲೆಮರೆಸಿಕೊಂಡವರು, ಹಳೆ ಕೇಸಿನಲ್ಲಿ ತಲೆಮರೆಸಿಕೊಂಡವರು, ಅದರಿಂದ ಅದನ್ನು ಕೇಸ್ ಫಿನಿಶ್ ಮಾಡಬೇಕು, ಅದರಿಂದ ಅವ್ರ ಮೇಲೆ ನಾವು ಮತ್ತೆ ಅವರನ್ನು ಹಿಡಿದಿದ್ದೇವೆ. ಸುಳ್ಳಿಗೊಂದು ಮಿತಿ ಇರಬೇಕಲ್ಲ. ಆಮೇಲೆ ನಾನು ಒಂದು ಮಾತು ಹೇಳ್ತೇನೆ, ರಾಜಕೀಯವನ್ನು ಇಷ್ಟು ಕ್ಷುದ್ರವಾಗಿ, ಇಷ್ಟು ದ್ವೇಷದ ಮೂಲಕ, ಇಷ್ಟು ತ್ವೇಷದ ಮೂಲಕ, ಇಷ್ಟು ಹಣಾಹಣಿಯ ಮೂಲಕ ನೀವು ಕೇವಲ 24ರ ಚುನಾವಣೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನೀವು ಪ್ರತಿ ಒಂದು ಹಳೆಯ ಪಾತಾಳದಲ್ಲಿ ಹುದುಗಿದ್ದಂಥ ಕೇಸನ್ನು ರೀಓಪನ್ ಮಾಡಿ ಹಿಂದೂಗಳ ಮನಸ್ಸನ್ನು ಕೆಡಿಸ್ತೀರಿ ಅಂತಾದರೆ ಏನು ಹೇಳಬೇಕು ನಿಮಗೆ? ನಾನು ಯಾಕೆ ಹಿಂದೂಗಳ ಮನಸ್ಸು ಅಂತ ಒತ್ತಿ ಹೇಳಿದೆ ಗೊತ್ತಾ? ಇದೇ ಸಿದ್ದರಾಮಯ್ಯನವರು ಇದರಲ್ಲಿ ಎಲ್ಲಿ ಮಂಡ್ಯದಲ್ಲಿ ಈಚೆಗೆ ಒಂದು 2-3 ದಿನದ ಹಿಂದಿನ ಘಟನೆ, ಅದರ ಫೋಟೋವನ್ನು ತೋರಿಸ್ತೇವೆ. ಅಲ್ಲಿ ಹೋಗಿ ಆ ಒಂದು ಸಮಾರಂಭದಲ್ಲಿ, ಮುಸ್ಲಿಂ ಸಮುದಾಯದ ಸಮಾರಂಭದಲ್ಲಿ ಅವರು ಮಧ್ಯಪ್ರಾಚ್ಯದ ಎಲ್ಲೋ ನಮ್ಮ ದುಬಾಯ್ ಶೇಖನೋ ಇದ್ದು ಇನ್ನೊಬ್ಬರೋ ಮತ್ತೊಂದೋ ಆ ಶೇಖನ ಡ್ರೆಸ್ಸನ್ನು ಹಾಕ್ಕೊಳ್ತಾರೆ, ಅತ್ಯಂತ ಕಷ್ಟಪಟ್ಟು ನಗುತ್ತಾರೆ, ಖುಷಿ ಪಡ್ತಾರೆ. ಅದೇ ಈಗ ಒಂದೆರಡು ದಿನದ ಹಿಂದೆ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, MB Patil ರೊಟ್ಟಿಗೆ ಹೋಗ್ತಾರೆ, ದೇವಸ್ಥಾನದ ಬಾಗಿಲವರೆಗೆ ಹೋಗ್ತಾರೆ, ಅಲ್ಲೇ ನಿಂತ್ಕೊಂಡು ಹಿಂಗಂತಾರೆ. MB Patil ಅವರು ಒಳಗಡೆ ಹೋಗ್ತಾರೆ, ಬನ್ನಿ ಗರ್ಭಗುಡಿಗೆ, ಸನ್ನಿಧಾನಕ್ಕೆ ಬನ್ನಿ ಅಂತ ಅಲ್ಲಿಯ ಪೂಜಾರಿಯೂ ಕರೀತಾರೆ, MB Patil ಕರೀತಾರೆ. ಏಯ್ ನಾನು ಬರೋದಿಲ್ಲ, ಹೋಗು ಪಾಟೀಲ್ ನೀನು ಹೋಗು. ಏನು ಸ್ವಾಮಿ ಇದು? ಏನು ಸ್ವಾಮಿ, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈ ರಾಜ್ಯ ಹಾಗಾದ್ರೆ ಯಾರ್ದು? ನೀವು ಯಾರ ಮುಖ್ಯಮಂತ್ರಿ? ಒಂದು ಅಲ್ಪಸಂಖ್ಯಾತ ವರ್ಗದ ಮುಖ್ಯಮಂತ್ರಿಯ ನೀವು? ಈ ಪ್ರಶ್ನೆಯನ್ನ ಕೇಳಬೇಕು. ನಿಮಗೆ ಆ ಟೊಪ್ಪಿ ಒಗ್ಗುತ್ತದೆ, ಆ ರಿಂಗ್ ಒಗ್ಗುತ್ತದೆ, ಎಲ್ಲವೂ ಒಗ್ಗುತ್ತದೆ. ಕೇಳಿದ್ರೆ ಏನ್ ಹೇಳ್ತೀರಿ? ನಾನು ಸಿದ್ದರಾಮನ ಹುಂಡಿಯ ಸಿದ್ದರಾಮಯ್ಯ, ನಾನು ರಾಮನ ಭಜನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೆ, ನಾನು ರಾಮ ಭಕ್ತ, ನಾನು ಹಿಂದೂ. ಯಾಕೆ? 24ರ ಎಲೆಕ್ಷನ್ಗೆ. ಅದಿಲ್ಲದೆ ಇದ್ರೆ ನೀವು ಹಿಂದೂ ಆಗ್ತಿರ್ಲಿಲ್ಲ. ನಿಮ್ಮ ಮಗ ಹೇಳ್ತಾರೆ, ಮಹಾಪಂಡಿತ, ಚರಿತ್ರೆಯನ್ನು ಓದಿದವರು ಅವರು, ಭಾರತ ಮತ್ತು ಪಾಕಿಸ್ತಾನ, ಪಾರ್ಟಿಷನ್ ಆಫ್ ಇಂಡಿಯಾ ಪಾಕಿಸ್ತಾನದ ಬಹುಶಃ ಸಿಕ್ಕಾಪಟ್ಟೆ ಅಧ್ಯಯನ ಮಾಡಿದ್ದಾರೆ, ವಿಶ್ವದ ಎಲ್ಲ ಅಧ್ಯಯನ ಮಾಡ್ಕೊಂಡ್ಬಿಟ್ಟವ್ರೆ. ಅವ್ರು ಹೇಳ್ತಾರೆ, ಈ ದೇಶ ಏನಾದರೂ ಹಿಂದೂ ರಾಷ್ಟ್ರ ಆಯಿತು ಅಂತ ಆದರೆ ಇನ್ನೊಂದು ಪಾಕಿಸ್ತಾನ ಆಗತ್ತೆ. ಅದರೊಟ್ಟಿಗೆ ಇನ್ನೊಂದು ಮಾತು ಹೇಳ್ತಾರೆ, ಅದು ಅಪ್ಪನಿಗೆ ಹೇಳಿದ್ದು ಅಂತ ಭಾವಿಸ್ತಾನೆ ನಾನು.
ಏನು, ಧರ್ಮದ ಮೇಲೆ ಯಾರೂ ರಾಜಕೀಯವನ್ನ ಮಾಡಬಾರದು, ಅದು ದುರಂತವನ್ನು ತರ್ತದೆ. ಸ್ವಾಮೀಜಿಗಳೇ, ನಿಮ್ಮ ಅಪ್ಪ ಏನು ಮಾಡ್ತಾ ಇದ್ದಾರೆ? ಧರ್ಮದ ರಾಜಕೀಯವ ಇದು? ಧರ್ಮ ನಿರಪೇಕ್ಷ ರಾಜಕೀಯವ, ಜಾತ್ಯತೀತ ರಾಜಕೀಯವ, ಸಮಾಜವಾದಿ ರಾಜಕೀಯವ? ಏನಿದು? ಸರ್ವಧರ್ಮವನ್ನು, ಸರ್ವ ಜಾತಿಯನ್ನು, ಸರ್ವ ಬುಡಕಟ್ಟು ಜನಾಂಗದಿಂದ ಹಿಡಿದು, ಕೆಳವರ್ಗದಿಂದ ಹಿಡಿದು, ದಲಿತರಿಂದ ಹಿಡಿದು ಪ್ರತಿ ಒಂದನ್ನು ನೀವು ಸಮಾನವಾಗಿ ನೋಡುವಂಥ ಸ್ಥಾನದಲ್ಲಿದ್ದೀರಿ. ಸಾಂವಿಧಾನಿಕ ಸ್ಥಾನ ಅದು ಮುಖ್ಯಮಂತ್ರಿತ್ವ. ಆದರೆ ನೀವೇನು ಮಾಡ್ತಾ ಇದ್ದೀರಿ? ಹೋದ ಹೋದಲ್ಲಿ ಹೋದ ಹೋದಲ್ಲಿ ನೀವು ಧರ್ಮ ರಾಜಕೀಯ ಮಾಡ್ತಾ ಇದ್ದೀರಿ. ಯತೀಂದ್ರ ಅವರೇ, ನಿಮ್ಮ ಅಪ್ಪನವರು ಇದೇ ಧರ್ಮ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅಪ್ಪನವರಿಗೆ ಹೇಳ್ಬೇಕು ನೀವು ಇದನ್ನ, ಧರ್ಮ ರಾಜಕೀಯ ಮಾಡಬೇಡಿ. ಅಪ್ಪ ಅಂತ ಫೋನ್ ಮಾಡ್ಲಿಕ್ಕೆ ಗೊತ್ತಾಗುತ್ತೆ, ಯಾರನ್ನೋ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಗೊತ್ತಾಗುತ್ತೆ, ಅಲ್ಲಿ ಏನೋ ದುಡ್ಡು ಕಾಸಿನ ವ್ಯವಹಾರ ಮಾಡಲಿಕ್ಕೆ ಎಲ್ಲೆಲ್ಲಿಂದ ಫೋನ್ ಮಾಡ್ಲಿಕ್ಕೆ ಗೊತ್ತಾಗುತ್ತೆ, ಆಮೇಲೆ ಅದು ಅಲ್ಲ ಅಂತ ಹೇಳಲಿಕ್ಕೂ ಗೊತ್ತಾಗುತ್ತೆ. ಧರ್ಮ ರಾಜಕೀಯದ ಬಗ್ಗೆ ಅಪ್ಪನಿಗೆ ಅಪ್ಪ ಅಂತ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಹಾಗೆ ಮಾಡಬೇಡಿ ಅಂತ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಬಹುಸಂಖ್ಯಾತರು ಅಂದ್ರೆ ಏನು ಇಷ್ಟು ತುಟ್ಟಿಗೆ ಬಿದ್ದಿದಾರ? ಅಥವಾ ಬಹುಸಂಖ್ಯಾತರು ಅಂದ್ರೆ ಇಷ್ಟೇನು ಇರುಗ್ ಬಿದ್ದಿದಾರ, ಕಾಲ್ಕಸಾಗಿದಾರ? ಒಂದು ಕಡೆ ರಾಮ ಬೇಕು ನಿಮಗೆ, ಎಲ್ಲಿಗೆ? ಚುನಾವಣೆಗೆ. ಇನ್ನೊಂದು ಕಡೆ ರಾಮನನ್ನೇ ದುಷ್ಟ ಬುದ್ಧಿಯಿಂದ ನೋಡ್ತೀರಿ, ರಾಮನನ್ನೇ ತಿರಸ್ಕರಿಸುವಂತ ನೆಲೆಗೆ ತಲುಪ್ತೀರಿ, ರಾಮನನ್ನೇ ಅವನು ಯಾವನು ರಾಮ, ರಾಮ ಎಲ್ಲಿ ಅವನು ಅಂತೀರಿ. ರಾಹುಲ್ ಗಾಂಧಿ ಕೇಳ್ತಾರೆ ಭಾರತ್ ಮಾತೆ ಕಿದರೈ ಅಂತಾನೆ, ಕೊನೆಗೆ ಹೇಳ್ತಾನೆ ನಾನು ಭಾರತದ ಇವನು ಅಂತಾನೆ. ಈ ದ್ವಂದ್ವಗಳು, ಈ ಗೊಂದಲಗಳು, ಈ ಧರ್ಮ ಧರ್ಮದ ಮಧ್ಯೆ ಇದು ಏನಿದು? ಇದರ ಮಧ್ಯೆ ಈ ಬಿ.ಕೆ.ಹರಿಪ್ರಸಾದ್ ಅವರ ಮಾತನ್ನ ಕೇಳಿದಾಗ ನನಗನ್ನಿಸುದು ಪ್ರಾಯಶಃ ಯಾವುದೋ ಒಂದು ಕೆಟ್ಟ ಸೂಚನೆ ಅವರಿಗೆ ಸಿಕ್ಕಿರಬಹುದು, ಇಂಥ ಒಂದು ಘಟನೆ ನಡೀತದೆ ಎನ್ನುವಂಥ ಸೂಚನೆ ಸಿಕ್ಕಿರಬಹುದು. ಅದನ್ನ ಇಷ್ಟು ಸರಳವಾಗಿ ಮತ್ತು ಯಾವುದೇ ರೀತಿಯ ಒಂದು ಗಾಂಭೀರ್ಯ ಇಲ್ಲದೇನೆ ಅವರು ಕೂತ್ಕೊಂಡು ಮಾಧ್ಯಮದೊಟ್ಟಿಗೆ ಮಾತಾಡ್ತಾರೆ ಅಂತ ಆದರೆ ಅವರನ್ನು ತಕ್ಷಣ ವಿಚಾರಣೆಗೊಳಪಡಿಸ್ಬೇಕು. ಆಮೇಲೆ ನೀವೇನೇ ಹೇಳಿ, ಕಾಂಗ್ರೆಸ್ಸಿಗೆ ಒಂದು ಚಟ ಇದೆ, ಕಾಂಗ್ರೆಸ್ಸಿಗೆ ಒಂದು ಶಾಪ ಇದೆ. ಏನು ಅಂತಂದ್ರೆ, ಎಲೆಕ್ಷನ್ ಬರುವ ಹೊತ್ತಿನಲ್ಲಿ ಸಾರ್ವತ್ರಿಕವಾದಂಥ ಬದುಕನ್ನು ಕದಡುವ, ಅದರಲ್ಲೂ 85% ಇರುವಂಥ ಈ ದೇಶದ ಹಿಂದೂಗಳ ಮನಸ್ಸನ್ನು ಕದಡುವ, ಮತ್ತೆ ಯಾವುದೇ ಒಂದು ಬೀದಿಯಲ್ಲಿ ಹೋಗುವ ಮಾರಿಯನ್ನ ಮನೆಗೆ ಎಳ್ಕೊಂಡು ತಾವೇ ಅನುಭವಿಸುವ, ತಮ್ಮ ಇಡೀಯದಾದಂಥ ಸ್ಟ್ರಾಟಜಿಯನ್ನ ತಾವೇ ಅದನ್ನು ಕರ್ಬ್ ಮಾಡಿಕೊಳ್ಳುವ, ಹಾಳು ಮಾಡಿಕೊಳ್ಳುವ ಒಂದು ಸ್ವಯಂಕೃತ ಅಪರಾಧ ಇದೆ, ಸೆಲ್ಫ್ ಸುಸೈಡ್ ಅಂತಾರೆ ಅದಕ್ಕೆ. ನೋಡಿ, ಇದೇ ನೀವು ಕಣ್ಣಾರೆ ಕಾಣ್ತಾ ಇದ್ದೀರಿ. ತಮಿಳುನಾಡಲ್ಲಿ, ಕೇರಳದಲ್ಲಿ ಬಿಜೆಪಿಯ ಅಸ್ತಿತ್ವದ ಒಂದು ನೆಲ ಅಲ್ಲವೇ ಅಲ್ಲ ಅದು. ಆದರೆ ಮೋದಿಯವರು, ನೀವು ಹೇಳ್ತೀರಲ್ಲ, ವಿಪಕ್ಷ ಸರ್ಕಾರ ಇರುವಲ್ಲಿ ಎಲ್ಲ ಕಡೆ ಮೋದಿಯವರು ಯಾವುದೇ ಸಹಕಾರವನ್ನು ಕೊಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿಯ ಕೆಲಸವನ್ನು ಮಾಡ್ತಾ ಇಲ್ಲ ಅಂತ ಹೇಳ್ತಿರಲ್ಲ. ಮೊನ್ನೆ ಜಗದೀಶ್ ಶೆಟ್ಟರ್ ಅವರು ಮನೆಯಲ್ಲಿ ಕೂತ್ಕೊಂಡು ಅಸಂವಿಧಾನಿಕವಾಗಿ ನಡ್ಕೊಳ್ತಾರೆ ಅಂತ ಏನು ಉದ್ಘೋಷ ಮಾಡಿದ್ರಲ್ಲ, ಹೋಗ್ರಿ ಅಲ್ಲಿ ಚೆನ್ನೈನಲ್ಲಿ ನೋಡ್ರಿ, ಆ ಹೊಸ ಏರ್ಪೋರ್ಟನ್ನು ಯಾವ ರೀತಿ ಕಟ್ಟಿದ್ದಾರೆ ಅಂತ ನೋಡ್ರಿ ಅಲ್ಲಿ. ಆಮೇಲೆ ನಿನ್ನೆ ಇದರಲ್ಲಿ ಕೇರಳದಲ್ಲಿ ನಡೆದಂಥ ಒಂದು ಮಹಿಳೆಯರ ಅದ್ಭುತವಾದಂಥ ಮಹಾಸಮಾವೇಶದಲ್ಲಿ ಅಲ್ಲಿಯ ಜನ ಮೋದಿಯವರನ್ನು ಪುರಸ್ಕರಿಸಿದ ರೀತಿ, ಮೋದಿಯವರು ತನ್ನ ಇಡೀ 10 ವರ್ಷದಲ್ಲಿ ಮಹಿಳೆಯರಿಗೆ ನಾನು ಏನನ್ನ ಕೊಟ್ಟಿದ್ದೇನೆ ಅನ್ನೋದನ್ನ ಇಡೀ ಒಂದು ಲಿಸ್ಟನ್ನು ಇಟ್ಕೊಂಡು ಅಲ್ಲಿ ಮಾತಾಡದ ವೈಖರಿಯನ್ನು ನೋಡ್ರಿ. ತಿಪ್ಪರ್ಲಾಗ ಹಾಕಿ ನೀವು ತಲೆ ಕೆಳಗಾಗಿ ತಪಸ್ಸು ಮಾಡಿ, ಏನು ಬೇಕಾದ್ರೆ ಮಾಡ್ರಿ. 24ರಲ್ಲಿ ಮೋದಿಯ ಮತ್ತೆ ಬರುವಿಕೆಯನ್ನ, ಪ್ರಧಾನಿ ಆಗುವಿಕೆಯನ್ನ, ಅವರ ಇಡೀಯದಾದಂಥ ಒಂದು ಈ ಜನ ಅವರನ್ನ ಮತ್ತೆ ಸ್ವಾಗತಿಸುವಿಕೆಯನ್ನ ನೀವು ತಡೆಯಲಾರಿರಿ. ನಿಮ್ಮ ತಲೆಯ ಮೇಲೆ ನೀವೇ ಚಪ್ಪಡಿಯನ್ನು ಎಳ್ಕೊಳ್ತಾ ಇದ್ದೀರಿ. ರಾಮನನ್ನು ಮುಟ್ತೀರಿ, ಕೃಷ್ಣನನ್ನು ಮುಟ್ತೀರಿ, ಹಿಂದೂಗಳನ್ನು ಮುಟ್ತೀರಿ. ಇಲ್ಲದಿದ್ರೆ ದತ್ತಪೀಠದ ಕೇಸನ್ನ ಮತ್ತೆ ಓಪನ್ ಮಾಡುವ ಉದ್ದೇಶ ಏನು? ನೀವು ಹೇಳ್ತೀರಿ ನಿರಪರಾಧಿಗಳಿಗೆ ನಾವು ಮುಟ್ಟುವುದಿಲ್ಲ, ನಾವು ಕಾನೂನು ಪ್ರಕಾರ ಹೋಗ್ತೇವೆ, ನಾವು ಯಾವುದೇ ರೀತಿಯಲ್ಲೂ ನಾವು ದ್ವೇಷ ರಾಜಕಾರಣವನ್ನು ಮಾಡೋದಿಲ್ಲ ಅಂತ ಹೇಳಿದೆ. ಹಾಗಾದರೆ ಅಲ್ಲಿ ಹುಬ್ಬಳ್ಳಿಯಲ್ಲಿ ಏನು ಮಾಡಿದ್ರಿ? ಹುಬ್ಬಳ್ಳಿಯಲ್ಲಿ ಇವತ್ತಿಗೂ ನಿಮಗೆ ಕೋರ್ಟಿನಲ್ಲಿ ಯಾವುದೇ ರೀತಿಯ ಸಮರ್ಥಿಸಿಕೊಳ್ಳಿಕ್ಕೆ ನಿಮಗೆ ಇವತ್ತು ಸಾಧ್ಯ ಆಗಿಲ್ಲ ಜಾಮೀನು ವಿಷಯದಲ್ಲಿ. ಆಮೇಲೆ ಇದೇ ದತ್ತಪೀಠದಲ್ಲಿ ಈ 8 ವರ್ಷದ ಕೇಸನ್ನ ಮತ್ತೆ ರೀ ಓಪನ್ ಮಾಡುವ ಉದ್ದೇಶ ಏನು? ಹಾಗಾದರೆ ಏನು ಮಾಡ್ಲಿಕ್ಕೆ ಹೊರಟಿದೆ? ಏನಕ್ಕೇನ ರಾಮ ಮಂದಿರದ ಉದ್ಘಾಟನೆಗೆ ಒಂದು ಪ್ರಕ್ಷುಬ್ಧ ವಾತಾವರಣವನ್ನ ನಾವು ನಿರ್ಮಿಸಿಯೇ ಸಿದ್ಧ ಅನ್ನುವಂಥ ಒಂದು ಹುಸಿಯಾದಂಥ ಯಾವುದೋ ಪ್ರಯತ್ನಕ್ಕೆ ನೀವು ಕೈ ಹಾಕ್ತಾ ಇದ್ದೀರಿ. ಒಂದು ಕಡೆ ಹಿಂದೂಗಳು ಅಂತೀರಿ, ಒಂದು ಕಡೆ ರಾಮ ಭಕ್ತರು ಅಂತೀರಿ, ಇನ್ನೊಂದು ಕಡೆ ರಾಮನನ್ನ ವಿರೋಧಿಸ್ತೀರಿ. ರಾಮನ ಇಡೀಯದಾದಂಥ ಈ ಒಂದು ಸಂಭ್ರಮದ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಈ ಕೆಲಸವನ್ನ ಅದನ್ನ ನುಚ್ಚು ನೂರು ನೋಡು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಪ್ರಾಯಶಃ ನನಗನ್ನಿಸ್ತದೆ ಇಡೀ ದೇಶದಲ್ಲಿ ಎಲ್ಲಿಯೂ ರಾಮ ಮಂದಿರದ ಬಗ್ಗೆ ಸ್ವತಃ ಮುಸ್ಲಿಂ ಸಮುದಾಯ, ಮುಸ್ಲಿಂ ಥಿಂಕರ್ಗಳು, ಮುಸ್ಲಿಂ ರಾಜಕಾರಣಿಗಳು, ಕಟ್ಟಾ ಮುಸ್ಲಿಂ ವಾದಿಗಳು ಕೂಡ ಅವರು ಮನಃಪರಿವರ್ತನೆ ಆಗ್ತಾ ಇದ್ದಾರೆ.
ಅವರು ರಾಮಲಲ್ಲನ ಬಗ್ಗೆ ಮಾತಾಡ್ತಾ ಇದ್ದಾರೆ, ರಾಮನ ದೇವಸ್ಥಾನದ ಉದ್ಘಾಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಾನಸಿಕವಾಗಿ ಶಾರೀರಿಕವಾಗಿ ನಾವು ರಾಮನೊಟ್ಟಿಗಿದ್ದೇವೆ ಅನ್ನೋದನ್ನ ತೋರಿಸಿಕೊಳ್ಳುವುದು ಒಂದು ಸಂಭ್ರಮದ ಪ್ರಶ್ನೆಯಾಗಿ ಕಾಣ್ತಾ ಇದೆ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ಸು ಈ ಥರ ಕ್ಷುದ್ರತೆಯಿಂದ, ಕ್ಷುಲ್ಲಕತೆಯಿಂದ ಭಾವನೆಗಳನ್ನು ಒಡೆಯುವ ಕೆಲಸವನ್ನ, ಸಮಾಜವನ್ನು ಒಡೆಯುವ ಕೆಲಸವನ್ನ, ಮನಸ್ಸನ್ನು ಒಡೆಯುವ ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲಿ ನೀವು ಯಶಸ್ವಿ ಆಗ್ತೀರಿ ಅಂತ ಭಾವಿಸ್ತೀರಾ? ಈಗಲೂ ಎಚ್ಚರ ತಪ್ಪಬೇಡಿ. ಗೃಹ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನಿಮ್ಮದೇ ಪಕ್ಷದ ಜನ, ನನಗೆ ಅದರ ಮೂಲ ಗೊತ್ತಿದೆ, ಇಲ್ಲಿ ಹತ್ಯಾಕಾಂಡ ನಡೀತದೆ, ನಡೀಲಿಕ್ಕೊಂದು ಪ್ರಯತ್ನ ನಡೀತಾ ಇದೆ ಗೋಧ್ರಾದಂಥ ಹತ್ಯಾಕಾಂಡ ಅಂತ ಹೇಳಿದರೆ it's a very very serious matter. ಏನಾದರೂ ಅಂಥದ್ದಾದರೆ ಅದಕ್ಕೆ ನೀವೇ ಹೊಣೆ ಆಗ್ತೀರಿ. ಮತ್ತೆ ಆಗದೇ ಇದ್ದರೂ ಆಗಬಹುದು, ಆಗಬೇಕು ಅನ್ನುವ ಪ್ರಚೋದನಾತ್ಮಕ ಮಾತನ್ನು ಕೂಡ ಆಡೋದು ಕಾನೂನಾತ್ಮಕವಾಗಿ ದೇಶದ, ರಾಜ್ಯದ, ಸಮಾಜದ ಒಂದು ಹಿತದೃಷ್ಟಿಯಿಂದ ಅದು ಅಪರಾಧ, ದೇಶದ್ರೋಹಕ್ಕೆ ಸಮಾನ. ಒಬ್ಬ ಹಿರಿಯ ರಾಜಕಾರಣಿಯಾಗಿ ಈ ರೀತಿ ಒಂದು ಬೇಜವಾಬ್ದಾರಿಯ ಮಾತನಾಡ್ತಾರೆ ಅಂತಾದರೆ ಅವರನ್ನ ನೀವು ಬಂಧಿಸ್ತಾರೋ ಬಿಡ್ತೀರೋ ನಮ್ಗೆ ಗೊತ್ತಿಲ್ಲ. ಈಗ ಬಂಧಿಸಬೇಕು ಅಂತ ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲ ಕಡೆ ನಡೀತಾ ಇದೆ. ದತ್ತಪೀಠದ ರಿಓಪನ್ ಅನ್ನು ಈಗ CT ಅವರು ಮಾತಾಡಿದ್ದಾರೆ, ನೀವು ಅದನ್ನು ನೋಡ್ಬೋದು.
ಬಹುಶಃ ಇವರಿಗೆ ರಾಜ್ಯದ ಜನ ನೆಮ್ಮದಿಯಲ್ಲಿರಬಾರ್ದು ಅನ್ನುವ ಬಯಕೆ ಇದ್ದಂತಿದೆ. ಈ ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ, ಹಿಂದೂ ಪರ ಸಂಘಟನೆಗಳು ಏನಿದ್ದಾವೆ, ಭಾರತೀಯ ಜನತಾ ಪಾರ್ಟಿ, ಇಂಥ ಸಂಘಟನೆಗಳ ಕಾರ್ಯಕರ್ತರ ಕೇಸನ್ನ ರೀಓಪನ್ ಮಾಡಿರೋದರ ಹಿನ್ನೆಲೆ ನೋಡಿದಾಗ ಬಹುಶಃ ಇಲ್ಲಿ ಕೇವಲ Congress ಸರ್ಕಾರ ಅಲ್ಲ, ಇದ್ರ ಹಿಂದ್ಗಡೆ ನಗರ ನಕ್ಸಲರು, ಕೆಲವು ಜಾತಿವಾದಿ ಸಂಘಟನೆಗಳು, ಇವರೆಲ್ಲರೂ ಈ ಸರ್ಕಾರದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಲಹೆ ಕೊಡ್ತಾ ಹಿಂದೂ ಪರ ಸಂಘಟನೆಗಳನ್ನು ತುಳಿಬೇಕು ಅನ್ನೋ ಸಂಚು ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. 2017ರಲ್ಲಿ ಹಾಕಿದ ಮೊಕದ್ದಮೆ ವಿಡ್ರಾ ಮಾಡ್ಕೊಂಡ ನಂತರವೂ ಕೂಡ ಕೆಲವು ಕೇಸ್ ಕ್ಲೋಸ್ ಆಗಿದ್ದಾವೆ, ಕೆಲವು ವಿಡ್ರಾ ಮಾಡ್ಕೊಂಡಿದ್ದಾರೆ, ಮತ್ತೆ ರೀಓಪನ್ ಮಾಡ್ತಾರೆ ಅಂತ ಹೇಳಿದರೆ ದುರುದ್ದೇಶದಿಂದಲೇ ಇದೆಲ್ಲವನ್ನು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಈಗ ನೋಡಿ, ನಾವು ದತ್ತಪೀಠದ ವಿವಾದವನ್ನೇ ಒಂದು ಹಂತದವರೆಗೂ ಬಗೆಹರಿಸಿದ್ದೇವೆ. ಈ ವರ್ಷದ ದತ್ತ ಜಯಂತಿ ಅತ್ಯಂತ ಶಾಂತಿಯುತವಾಗಿ ನಡೆದಿದೆ. ಇದರ ನಡುವೆ ಇವರು ದತ್ತಪೀಠಕ್ಕೆ ಸಂಬಂಧಪಟ್ಟಂಥ ಕೇಸ್ಗಳನ್ನು ರಿಓಪನ್ ಮಾಡ್ತಾರೆ ಅಂತ ಹೇಳಿದರೆ ಇವರಿಗೆ ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಉದ್ದಗಲಕ್ಕೂ ಶಾಂತಿ ನೆಮ್ಮದಿಯಿಂದ ಇರುವ ವಾತಾವರಣನ ಉಳಿಸುವ ನಿಟ್ಟಿನಲ್ಲಿ ಇವರು ಯಾವುದೇ ಕ್ರಮ ತಗೊಳ್ತಿಲ್ಲ ಅಂತ ಸ್ಪಷ್ಟ ಆಗುತ್ತೆ. ನನಗನ್ಸುತ್ತೆ ಅವರೊಂದು ಗ್ಯಾಂಗೇ ಇದೆ.
ಎಲ್ಲ ಕಡೆ ಬಿಜೆಪಿಯವರು ಅದನ್ನು ಪ್ರತಿಭಟಿಸ್ತಾ ಇದ್ದಾರೆ. ಅಷ್ಟಲ್ಲ, ಬಿಜೆಪಿಯವರನ್ನು ಬಿಡಿ, ರಾಜಕೀಯವಾಗಿ ನಿಮ್ಮನ್ನ ಪ್ರತಿಪಕ್ಷದಲ್ಲಿ ನಿಂತು ವಿರೋಧಿಸುವುದೇ ಅವರ ಜನ್ಮ ಜಾಯಮಾನ ಅಂತಲೇ ಭಾವಿಸೋಣ. ಆದರೆ ಪರಿಸ್ಥಿತಿ ಏನು ಅಂತಂದರೆ, ಸಾಮಾನ್ಯರು, ರಿಕ್ಷಾ ಡ್ರೈವರಿಂದ ಹಿಡಿದು ಹೆಣ್ಮಕ್ಳಿಂದ ಹಿಡಿದು ಗೃಹಿಣಿಯರಿಂದ ಹಿಡಿದು ಪ್ರತಿಯೊಬ್ಬರು ನಿಮ್ಮ ಈ ನಡೆಯನ್ನು ವಿರೋಧಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಇದನ್ನು ಪ್ರಶ್ನಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಡೆಲಿಬ್ರೇಟ್ಲಿ ಬೇಕಂತಲೇ ನೀವು ರಾಮ ಮಂದಿರದ ಉದ್ಘಾಟನೆಯ ಹೊತ್ತಲ್ಲಿ ಇಂಥ ಒಂದು ವಾತಾವರಣವನ್ನು ಸೃಷ್ಟಿಸುವ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದು ಸರ್ಕಾರದ ಅಂಗಸಂಸ್ಥೆಗಳು, ಸರ್ಕಾರದ ಒಳಗಿರುವವರು, ಸರ್ಕಾರದ ಭಾಗಿಗಳು, ಅವರದೇ ಶಾಸಕರು, ಸಚಿವರು ಈ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ರಾಜ್ಯ, ದೇಶ ಬೆಚ್ಚಿ ಬಿದ್ದು ಇದರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಸ್ವತಃ ಅಯೋಧ್ಯೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವಚಿತ್ರವನ್ನು ಸುಡುವ ಮೂಲಕ ಸ್ವಾಮೀಜಿಗಳು ಅಲ್ಲಿ ಪ್ರತಿಭಟನೆಯನ್ನು ದಾಖಲಿಸಿದ್ದಾರೆ. ರಾಮ ಭಕ್ತರ ಮೇಲೆ ನೀವು ಇದೇ ರೀತಿಯಲ್ಲಿ ನೀವು ನಡ್ಕೊಳ್ತೀರಿ ಅಂತಾದರೆ, ಹಿಂಸೆ ಕೊಡ್ತೀರಿ ಅಂತಾದರೆ ದೇಶವ್ಯಾಪಿ ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಈ ಕರ್ನಾಟಕದ ಈ ಕಾಂಗ್ರೆಸ್ಸಿನ ಒಂದು ಮನೋಸ್ಥಿತಿ ಅದು ಎಷ್ಟರ ಮಟ್ಟಿಗೆ ಒಂದು ವಿಶ್ವವ್ಯಾಪಿಯಾಗಿ ಅದು ಹಬ್ಬಿಕೊಳ್ತಾ ಇದೆ ಮತ್ತು ಅದಕ್ಕೆ ಪ್ರತಿಭಟನೆ ವ್ಯಕ್ತವಾಗ್ತಾ ಇದೆ, ಹೇವರಿಕೆಯನ್ನು ಸೃಷ್ಟಿಸ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ತೀರಿ. ಆದ್ದರಿಂದ ಈ ಕೆಲಸವನ್ನು ಬಿಟ್ಟು ಜನರಕ್ಷಣೆಯನ್ನು, ಅದರಲ್ಲೂ ರಾಮಭಕ್ತರ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು. ಯಾಕೆಂದರೆ ಸರ್ಕಾರ ಕೇವಲ ಒಂದು ವರ್ಗದ, ಒಂದು ಕೋಮಿನ ಸರ್ಕಾರ ಅಲ್ಲ, ಅದು 6.5-7 ಕೋಟಿ ಜನರ ಸರ್ಕಾರ. ಆದ್ದರಿಂದ ಸರ್ಕಾರಕ್ಕೆ ಅದರದೇ ಆದಂಥ ಉತ್ತರದಾಯಿತ್ವ ಇದೆ, ಇರಬೇಕು, ಇರತಕ್ಕದ್ದು. ನಮಸ್ತೆ.